ಕೋಲಾರದ ಕಾಂಗ್ರೆಸ್ಸಲ್ಲಿ ಗಂಡಸರಿಲ್ಲ ಅಂತ ಕೇಳಿದ್ದಕ್ಕೆ ನಾನು Mulbagal ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ್ದೆ. ಅದಕ್ಕೆ ಮಾನ್ಯ Mulbagal ಶಾಸಕರು ಮಾತನಾಡಿದ್ದನ್ನು ನಾನು ನೋಡಿದೆ. ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ, ಆದರೆ ನಾನು ತೆಗೆದಂಥ ಸಮರ್ಥನೆಗೆ ಅವರಿಂದ ಉತ್ತರ ಬಂದಿಲ್ಲ. ನಾನು ಹೇಳಿದ್ದೇನು ಅಂದರೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನಿಂದ ತಂದು ಅಭ್ಯರ್ಥಿ ಆಗ್ತಕ್ಕಂಥ ಸಂಪ್ರದಾಯ ಪ್ರಾರಂಭ ಆಗಿದ್ದೇ JDSನಿಂದ. Malur ಇನಲ್ಲಿ ಕೋಡಳ್ಳಿ ಮಂಜು ಅವ್ರನ್ನ ಮಾಡಿದ್ರು, ಚಿಂತಾಮಣಿಯಲ್ಲಿ JK Krishnareddy ಅವರನ್ನು ಮಾಡಿದ್ರು, ಮತ್ತು ವಿಧಾನ ಪರಿಷತ್ಗೆ CR Manohar ಅಂತಂದು ಮಾಡಿದ್ರು. ಇದೇ ರೀತಿ ಶ್ರೀನಿವಾಸಪುರದಿಂದ ತೊಗೊಂಡೋಗಿ Mulbagal ಲ್ಲಿ ಸಮೃದ್ಧಿ ಮಂಜುನ್ ಮಾಡಿದ್ರು ಅಂತ ಕೇಳಿದ್ದೀನಿ. ಅದಕ್ಕೆ ಅವ್ರು ಉತ್ತರ ಕೊಡಬೇಕು. ಅದು ಬಿಟ್ಟು ಬೇರೆ ಎಲ್ಲ ಹೇಳಿದ್ರೆ ನಾನು ಏನು ಹೇಳಕ್ಕೆ ಸಾಧ್ಯ ಇದೆ?
ಪ್ರಚಾರ ಹೇಗೆ ನಡೀತಿದೆ?
ಪ್ರಚಾರ ತುಂಬ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ. ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಂದು ವೇದಿಕೆಗೆ ಬಂದಿದ್ದೀವಿ. ನಾಮಿನೇಷನ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇ ಉದಾಹರಣೆ ನಿಮ್ಮ ಕಣ್ಮುಂದೆ ಇದೆ. ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಗೆಲ್ತೀವಿ. ಕೋಲಾರದ ಕಾಂಗ್ರೆಸ್ಸಲ್ಲಿ ಗಂಡಸರಿಲ್ಲ ಅಂತ ಕೇಳಿದ್ದಕ್ಕೆ ನಾನು Mulbagal ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ್ದೆ. ಅದಕ್ಕೆ ಮಾನ್ಯ Mulbagal ಶಾಸಕರು ಮಾತನಾಡಿದ್ದನ್ನು ನಾನು ನೋಡಿದೆ. ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೀನಿ, ಆದರೆ ನಾನು ತೆಗೆದಂಥ ಸಮರ್ಥನೆಗೆ ಅವರಿಂದ ಉತ್ತರ ಬಂದಿಲ್ಲ. ನಾನು ಹೇಳಿದ್ದೇನು ಅಂದರೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೊರಗಿನಿಂದ ತಂದು ಅಭ್ಯರ್ಥಿ ಆಗ್ತಕ್ಕಂಥ ಸಂಪ್ರದಾಯ ಪ್ರಾರಂಭ ಆಗಿದ್ದೇ JDSನಿಂದ. Malur ಇನಲ್ಲಿ ಕೋಡಳ್ಳಿ ಮಂಜು ಅವ್ರನ್ನ ಮಾಡಿದ್ರು, ಚಿಂತಾಮಣಿಯಲ್ಲಿ JK Krishnareddy ಅವರನ್ನು ಮಾಡಿದ್ರು, ಮತ್ತು ವಿಧಾನ ಪರಿಷತ್ಗೆ CR Manohar ಅಂತಂದು ಮಾಡಿದ್ರು. ಇದೇ ರೀತಿ ಶ್ರೀನಿವಾಸಪುರದಿಂದ ತೊಗೊಂಡೋಗಿ Mulbagal ಲ್ಲಿ ಸಮೃದ್ಧಿ ಮಂಜುನ್ ಮಾಡಿದ್ರು ಅಂತ ಕೇಳಿದ್ದೀನಿ. ಅದಕ್ಕೆ ಅವ್ರು ಉತ್ತರ ಕೊಡಬೇಕು. ಅದು ಬಿಟ್ಟು ಬೇರೆ ಎಲ್ಲ ಹೇಳಿದ್ರೆ ನಾನು ಏನು ಹೇಳಕ್ಕೆ ಸಾಧ್ಯ ಇದೆ?
ಪ್ರಚಾರ ಹೇಗೆ ನಡೀತಿದೆ?
ಪ್ರಚಾರ ತುಂಬ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ. ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಂದು ವೇದಿಕೆಗೆ ಬಂದಿದ್ದೀವಿ. ನಾಮಿನೇಷನ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇ ಉದಾಹರಣೆ ನಿಮ್ಮ ಕಣ್ಮುಂದೆ ಇದೆ. ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಗೆಲ್ತೀವಿ.